ಪರಮೇಶ್ವರ ಜಗದೀಶ್ವರ, ಪರಮೇಶ್ವರ ಜಗದೀಶ್ವರ, ಕರುನಾಡ ಶ್ರೀ ಸಿದ್ಧರಾಮೇಶ್ವರ, ಕರುನಾಡ ಶ್ರೀ ಸಿದ್ಧರಾಮೇಶ್ವರ. ಮೊದಲನೇದಾಗಿ ನಮ್ಮ ಎಲ್ಲ ಪಾತ್ರಧಾರಿಗಳು ತಮ್ಮ ತಮ್ಮ ಪರಿಚಯವನ್ನು ಮಾಡಿಕೊಡ್ತಾರೆ.
ನಮಸ್ಕಾರ, ನನ್ನ ಹೆಸರು ಆಕಾಶ್ ಕೋರ್ಲಿ. ನಾನು ರೈತರ ಪಾತ್ರ ಮಾಡುತ್ತಿದ್ದೇನೆ.
ನಮಸ್ಕಾರ, ನಾನು Kalmesh Sidnath. ನಾನು ರೈತನ ಮಗನ ಪಾತ್ರ ಮಾಡುತ್ತೇನೆ.
ನಮಸ್ಕಾರ, ನನ್ನ ಹೆಸರು ನಾಗಮ್ಮ ಜನಾಪುರ್. ನಾನು ರೈತನ ಮಗಳ ಪಾತ್ರವನ್ನು ಮಾಡುತ್ತಿದ್ದೇನೆ.
ನಮಸ್ಕಾರ, ನನ್ನ ಹೆಸರು ವೀರಣ್ಣ ಅಲ್ಜೋಳ್. ನಾನು ರೈತನ ಸ್ನೇಹಿತನ ಪಾತ್ರವನ್ನು ಮಾಡುತ್ತಿದ್ದೇನೆ.
ನಮಸ್ಕಾರ, ನನ್ನ ಹೆಸರು ಐಶ್ವರ್ಯ. ನಾನು ಶಿಕ್ಷಕಿಯ ಪಾತ್ರವನ್ನು ಮಾಡುತ್ತಿದ್ದೇನೆ. ನಮಸ್ಕಾರ, ನನ್ನ ಹೆಸರು ಪ್ರೀತಿ ನಾವಿ. ನಾನು ವೈದ್ಯೆಯಾಗಿ ಪಾತ್ರ ಮಾಡುತ್ತಿದ್ದೇನೆ. ನಮಸ್ಕಾರ, ನನ್ನ ಹೆಸರು ಪೂಜಾ ಬಸವರಾಜ್ ಅತ್ತರ್ಗ. ನಾನು MLA ಆಗಿ ಪಾತ್ರ ಮಾಡುತ್ತಿದ್ದೇನೆ.
ನಮಸ್ಕಾರ, ನನ್ನ ಹೆಸರು ನಿಂಗರಾಜ್ ಕಾಳಿ. ನಾನು MLA peon ಆಗಿ ಕೆಲಸ ಮಾಡುತ್ತೇನೆ.
ನಮಸ್ಕಾರ, ನನ್ನ ಹೆಸರು ಸಮೀರ್ ಪಟೇಲ್. ನಾನು MLA security ಆಗಿ.
ನಮಸ್ಕಾರ, ನನ್ನ ಹೆಸರು ಜ್ಯೋತಿ ಮೀನಾ. ಬ್ಯಾಂಕ್ ಮ್ಯಾನೇಜರ್ ಆಗಿ ಪಾತ್ರ ವಹಿಸುತ್ತೇನೆ.
ನಮಸ್ಕಾರ, ನನ್ನ ಹೆಸರು ಪ್ರವೀಣ್ ಜಾಧವ್. ನಾನು ಪೊಲೀಸ್ ಆಗಿ ಪಾತ್ರವನ್ನು ನಿರ್ವಹಿಸುತ್ತಿದ್ದೇನೆ. ನಮಸ್ಕಾರ, ನಾನು ಪ್ರಸಾದ್ ಕುಮಾರ್ ಮಠ್ ಹಾಗೂ ನನ್ನ ಗೆಳೆಯ ಪ್ರಶಾಂತ್ ಹೊಸ್ಮನೆ. ನಾವು ನಿರೂಪಕರಾಗಿ ಕಾರ್ಯವನ್ನು ಮಾಡುತ್ತಿದ್ದೇವೆ. ಮೊದಲನೇ ಸನ್ನಿವೇಶ. ಈ ಸನ್ನಿವೇಶದಲ್ಲಿ ಏನಾಗ್ತದೆ ಅಂತಂದ್ರ, ಭಾರತದ ಬೆನ್ನೆಲುಬು ನಮ್ಮ ಕೃಷಿಯ ಕಾಯಕ ಯೋಗಿಯಾದಂತಹ ರೈತನಿಗೆ, ರೈತನ ಮಗ ಶಾಲೆ ಕಲಿಯುತ್ತಿರುವಾಗ ಅವನಿಗೆ ಏನೇನ್ ಕಷ್ಟಗಳು ಬರ್ತಾವ ಅಂತ ಹೇಳಿ ಮೊದಲನೇ ಸನ್ನಿವೇಶದಲ್ಲಿ ನೋಡೋಣ.
ಒಂದು ವಿಶೇಷ ಸೂಚನೆ, ಪಾತ್ರ ಪರಿಚಯ ಮುಗಿದ ಮೇಲೆ ಟೈಮ್ ಸ್ಟಾರ್ಟ್ ಆಗ್ತದೆ. ಪಾತ್ರ ಪರಿಚಯ ಮುಗಿದ ಮೇಲೆ ಟೈಮ್ ಸ್ಟಾರ್ಟ್ ಆಗಿರ್ತದೆ. ಓಕೆ, ನೀವು ಟೈಮ್ ಕೀಪರ್.
ನೇಗಿಲ ಯೋಗಿ ಈ ಜಗಕ್ಕೆ ಅನ್ನದಾತನಾಗಿ ದುಡಿಮೆ ದೇವರೆಂದು ಸಾಗಿ ಬರುವ ಸಾಲದ ಬಾಧೆಗಳನ್ನ ನೀಗಿ ಬೆಳೆದ ಬೆಳೆಗಳ ಲಾಭ ನಷ್ಟಗಳಿಗೆ ಬದ್ಧನಾಗಿ ಭೂತಾಯಿ ಮಡಿಲ ಕಂದನೇ, ನಿನ್ನ ಶ್ರಮಕ್ಕೆ ಕೋಟಿ ಕೋಟಿ ವಂದನೆ.
ನಿನ್ನ ಶ್ರಮಕ್ಕೆ ಕೋಟಿ ಕೋಟಿ.
Very good morning. ಕೂಡ್ರಿ ಎಲ್ಲರೂ. ಏನ್ ಮಾತಾಡಕತ್ತೀರಿ? ಸುಮ್ ಕೂಡ್ರಿ. ನಿಮ್ಗೆಲ್ಲರಿಗೂ ಸ್ಕೂಲ್ ಫೀ ಕಟ್ಟತ್ ಹೇಳಿದೆಯಲ್ಲ?
Hello hello.
Last date ಯಾವಾಗ ಅಂತ ಹೇಳಿದೆ? ಲಾಸ್ಟ್ ಡೇಟ್ ಯಾವಾಗ ಅಂತ ಹೇಳಿದೆ? 10ನೇ ತಾರೀಕು ಯಾವಾಗ ಐತಿ? ಎಲ್ಲರೂ ಕೊಟ್ಟಿರಿ ಸ್ಕೂಲ್ ಫೀ? ಇನ್ನ ಕೊಡ್ಲಾರ್ದವ್ರು ಯಾರು ಎದ್ದಿಂದ್ರಿ? ನೀವಿಬ್ರು ಕೊಟ್ಟಿರಿ? ನೀನ್ ಯಾಕೆ ಕೊಟ್ಟಿಲ್ಲಮ್ಮ? ಕಬ್ಬಿನ ಬಿಲ್ ಬಂದಿಲ್ಲ ಅಂದ್ರೆ ಮತ್ತೆ ನನ್ನ ಸ್ಕೂಲ್ ಫೀ ಯಾವಾಗ ಕೊಡಕ್ಕೆ? ಕಬ್ಬಿನ ಬಿಲ್ ಬಂದಿಲ್ಲ ಅಂದ್ರೆ ಸ್ಕೂಲ್ ಫೀ ಯಾವಾಗ ಕೊಡಕ್ಕೆ? ನನ್ನ ಬಿಲ್ ನನ್ ಕರೆಕ್ಟ್ ಟೈಮಿಗೆ ಬರ್ಬೇಕಲ್ಲ. ಅದೇನ್ ಗೊತ್ತಿಲ್ಲ, ಒಂದ್ ದಿನಕ್ಕೆ ನೀವು ಕರೆಕ್ಟ್ ಟೈಮಿಗೆ ಕೊಡ್ಲಿಲ್ಲ ಅಂದ್ರೆ 200-200 ರೂಪಾಯಿ ದಂಡ ಅಂತ ಹೇಳಿ, ಹೌದಲ್ಲ? ಒಂದ್ 15 ದಿನ ಆಯ್ತು ಹೇಳಕತ್ತೀನಿ ನಾನು ನಿಮ್ಗ. ಅಡ್ವಾನ್ಸ್ ಹೇಳಿನಿ, ಹಂಗ ರೊಕ್ಕ ಕೊಡಕ್ ಆಗಿಲ್ಲ ಅಂದ್ರೆ ಮನೆಗೆ ಇರ್ಬೇಕಲ್ಲ, ಅದೇ ರೊಕ್ಕ ಉಳಿತಿದ್ವಲ್ಲ. ಏನಿಲ್ಲ, ನಾಳೆ ಕೊಡ್ಲಿಲ್ಲ ಅಂದ್ರೆ ನೋಡು, ಒಂದ್ ದಿನಕ್ಕೆ 200-200 ರೂಪಾಯಿ ದಂಡ ಆಗುತ್ತೆ. ಎನಿ ಕಂಡೀಷನ್ ನಾಳೆ ಕೊಡ್ಬೇಕು, ಲಾಸ್ಟ್ ಡೇಟ್ ಅದ.
ನಿನ್ನ ಶ್ರಮಕ್ಕೆ ಕೋಟಿ
ಅಪ್ಪ, ಅಪ್ಪ,
ಯಾಕೆ ಮಗಳ, ಏನಾಯ್ತು? ಯಾಕೆ ಗಾಬರಿಗೆ?
ನಮ್ ಸಾಲ್ಯಾಗ ಫೀಸ್ ಕಟ್ಟದ್ ಬಾಳ ದಿನ ಅನ್ನತಾರ. ಫೀಸ್ ಕಟ್ಲಿಕ್ಕೆ ಒಂದ್ ದಿನಕ್ಕೆ 200 ರೂಪಾಯಿ ದಂಡ ಹಾಕ್ತಾರ. ನೀ ಫೀಸ್ ಕಟ್ಲಿಕ್ಕೆ ನಾಳೆಯಿಂದ ನಾ ಏನ್ ಸಾಲಿಗೆ ಹೋಗುದಿಲ್ಲ ನೋಡು.
ಹೌದೇನು? ಅಲ್ಲ, ನಮ್ಮ ಇನ್ನ ಕಬ್ಬಿನ ಬಿಲ್ ಕಟ್ಟನ ಹೇಳೋ ಅವ್ರಿಗೆ ಏನ್ ಮಾಡ್ತಾರ?
Hello.
ಇಲ್ಲಪ್ಪ, ಕಟ್ಟಬೇಕಂತ ಹೇಳಕತ್ತಾರ. ನೀನ ನಾಳೆ ಬಂದ್ ಹೇಳ ಅವ್ರಿಗೆ.
ಇಲ್ಲ, ಒಂದ್ ಏನ್ ಗಾಬರಿ ಆಗ್ಬೇಡ, ನಾ ಏನ್ರ ಒಂದು ವ್ಯವಸ್ಥೆ ಮಾಡ್ತೀನಿ, ಕಟ್ಟನ.
ಹ್ಞೂ ಅಪ್ಪ.
ನೀ ತೆಗೆದುಕೊಂಬರುವ ಒಂದ್ ನಿಮಿಷ.
ಹ್ಞೂ. ನೀರ್ ತಗೋ.
ಏನು ವಿಚಾರ ಮಾಡ್ಬೇಡ, ಚೆನ್ನಾಗಿ ಅಭ್ಯಾಸ ಮಾಡು. ಏನ್ ಹಲೋ,
ಏನ್ ಯೋಚನೆ ಮಾಡಬೇಡ, ಚೆನ್ನಾಗಿ ಅಭ್ಯಾಸ ಮಾಡುವ. ನಾ ಏನಾರ ಮಾಡಿ ನಾಳೆ ಫೀಸ್ ಕಟ್ಟೋಣ.
ಹ್ಞೂ ಯಪ್ಪ, ಕಬ್ಬಿನ.
ಏನ್ ಗಾಬರಿ ಆಗ್ಬೇಡವಾ, ನಾವು ಏನಾರ ವ್ಯವಸ್ಥೆ ಮಾಡ್ತೇವೆ, ಆಯ್ತಾ?
ಹ್ಞೂ ಯಪ್ಪ.
ಅಂದ್ರ ರೈತನ ಮಗನ್ ರೈತನ ಬೆಳೆ ಹಾಳಾಗಿರ್ತೈತಿ, ಮಗನಿಗೆ ಫೀಸ್ ಕಟ್ಟೋದಾಗಲ್ಲ. ಅದಕ್ಕೆ ಆದ ಕಷ್ಟಗಳು ಏನಂತ ಇಲ್ಲಿ ನೋಡ್ಕೊಂಡ್ವಿ. ಎರಡನೇ ಸನ್ನಿವೇಶದಾಗ ಏನಾಗ್ತದೆ?
ಅಪ್ಪ ಬಾ, ಸಾಲಿ ಫೀಸ್ ಕಟ್ಟಾಕ ಸಾಲಿಗೆ ಹೋಗುನು.
ಬಾರೋ, ಹೋಗೋಣ ಬರ್ರಿ. ನಮಸ್ಕಾರ ಮೇಡಮ್ ಅವ್ರೆ.
ನಮಸ್ತೆ, ಬರ್ರಿ.
ಮಗಳಿಗೆ ಫೀಸ್ ಕಟ್ಟತ್ತಂದ್ರೆ ನಿನ್ನೆ.
ಹೌದ್ರಿ, ಮತ್ 15 ದಿನದಿಂದ ಹೇಳಕತ್ತೀನಲ್ರಿ, 10ನೇ ತಾರೀಕು ಲಾಸ್ಟ್ ಡೇಟ್ ಅದರಿ, ಕೊಡ್ಬೇಕಂತ.
ಆಯ್ತು ರೀ.
ನೀವು ಹೊರಗೆ ಹೋಗ್ರಿ.
ಇಲ್ರಿ ಮೇಡಮ್, ಏನೋ ಕಬ್ಬಿನ ಬಿಲ್ ಅದು ಏನೋ ಬಂದಿಲ್ಲ ರೀ. ಒಂದು ಸ್ವಲ್ಪ ಇನ್ನೊಂದು 2 ದಿನ ಟೈಮ್ ಕೊಟ್ರೆ ಕಟ್ತೀವಿ ಎಲ್ಲ ಫೀಸ್ ರೀ.
15 ದಿನ ಆಯ್ತು ಟೈಮ್ ಕೊಟ್ಟಿನಲ್ರಿ, ಅಡ್ವಾನ್ಸ್ ಹೇಳಿನ ನಿಮ್ಗೆ 10ನೇ ತಾರೀಕು ಲಾಸ್ಟ್ ಡೇಟ್ ಅಂತ.
ಒಂದು 2 ದಿನ ಟೈಮ್ ಕೊಡ್ರಿ, ಕಟ್ತೀವಿ ರೀ.
ಒಂದ್ ದಿನಕ್ಕೆ 200-200 ರೂಪಾಯಿ ದಂಡ ಆದ್ರಿ.
ಆಯ್ತು ಹೇಳ್ರಿ ಮೇಡಮ್, ಕಟ್ತೀವಿ. ಒಂದು ಸ್ವಲ್ಪ ಏನಾರ ಟೈಮ್ ಮಾಡಿ ಕೊಡ್ರಿ.
ನೋಡ್ರಿ, ಎನಿ ಕಂಡೀಷನ್ ನೀವು ಒಂದ್ ವೀಕ್ ಅಂತ ಟೈಮ್ ಕೊಡ್ತೀನಿ ರೀ. ಒಂದ್ ವಾರ ಒಳಗೆ ಕೊಡ್ಲಿಲ್ಲ ಅಂದ್ರೆ ಮುಂದೆ ಒಂದ್ ದಿನಕ್ಕೆ 500-500 ರೂಪಾಯಿ ದಂಡ ಆತದ್ರಿ.
ಆಯ್ತು ರೀ ಮೇಡಮ್, ಭಾಳ ಉಪಕಾರ ಆಯ್ತು ರೀ.
ಆಯ್ತು, ಕೊಡ್ಬೇಕ್ರಿ ಒಂದ್ ವೀಕ್ ಒಳಗ.
ಏನಾಯ್ತು ಕಲ್ಲಪ್ಪನ?
ಏನಾಯ್ತು?
ನಿನ್ ಮಗ ಕೆಲಸ ಮಾಡಾಕ ಆಟ ಆಡ್ಕೋತ ಬಿದ್ದಾನ, ದವಾಖಾನೆ ಕರ್ಕೊಂಡ್ ಬಾ ಅವ್ನು.
ಯಪ್ಪ, ಏ ಕಲ್ಲು, ಕಲ್ಲು, ಏನಾಯ್ತು? ಏ, ಏನಾಯ್ತು? ಏ, ಏನಾಯ್ತು? ಏ, ಇಲ್ಲ, ಒಂದ್ ಸ್ವಲ್ಪ ತಡಿ. ಏನಾಯ್ತು ನಿನ್ನ ಮಗನಿಗೆ? ಓ ಮಗ ಅದಾನು.
ನಮ್ಮ ಹುಡುಗ ಆಟ ಆಡ್ಕೋತ ಇದ್ದಾಗ ಬಿದ್ದಾನ ನೋಡ್ರಿ, ಸ್ವಲ್ಪ ಏನಾಗೈತಿ ನೋಡ್ರಿ ಅವನಿಗೆ.
ಹಾ, ನಾನ್ ನೋಡಿ ಹೇಳ್ತೀನಿ, ನೀವು ಹೊರಗೆ ಹೋಗ್ರಿ ಹಂಗ. ಪೇಷಂಟ್ ಯಾರು ಬಂದ್ರಿ, ಹೊರಗೆ ಬರ್ರಿ.
ಏನಾಗೈತ್ರಿ ಮೇಡಮ್ ರೀ ನಮ್ಮ ಹುಡುಗರ್ರಿ?
ಮೊದಲೇ ಹಿಂಗ ಆಗ್ತೈತಿ ಏನ್ರಿ ಅವ್ರಿಗೆ?
ಇಲ್ರಿ, ಅವ್ರ ಅಪ್ಪನ ಕೇಳ್ರಿ.
ಹಾ, ಕರೀರಿ ಅವ್ರ.
ಬಾ.
ನೀವು ಪೇಷಂಟ್ ಅವ್ರ ತಂದೆ ಏನ್ರಿ?
ನಮ್ಮ ಮಗ.
ಅವ್ರಿಗೆ ಕರ್ಕೊಂಡು ಹೊರಗೆ ಹೋಗ್ರಿ ಒಂದ್ ಸ್ವಲ್ಪ ನೀವು. ಗಾಬರಿ ಆಗುವಂಥದ್ದು ಏನಿಲ್ರಿ, ಒಂದ್ ಸಣ್ಣ ಮೇಜರ್ ಪ್ರಾಬ್ಲಮ್ ಐತ್ರಿ. ಹಾ, ಅವ್ರಿಗೆ ಒಂದ್ ಸ್ವಲ್ಪ ಹಾರ್ಟ್ನಾಗ ಹೋಲ್ ಐತ್ರಿ.
ಆರಾಮ ಆಗ್ತೈತ್ರಿ, ಆಪರೇಷನ್ ಮಾಡ್ಬೇಕಾಗ್ತೈತಿ ನೋಡ್ರಿ. ಹಾ ರೀ. ಭಾಳ ಏನಿಲ್ರಿ, ಒಂದ್ 3-4 ಲಕ್ಷ ಖರ್ಚಾಗ್ತೈತ್ರಿ.
3-4 ಲಕ್ಷ ದುಡ್ಡು
ಹಾ ರೀ. ದುಡ್ಡು ನಿಮ್ ಮಗ ಬೇಕಂದ್ರ ತಗೊಂಡ್ ಬಂದು ಕೊಡ್ರಿ, ನಾ ಗುಣ ಮಾಡಿ ಕಳ್ಸು ಧರ್ಮ ನಮ್ದೈತಿ, ಕಳಿಸ್ತೀನಿ. ಹಾ, ಆರಾಮ ಆಗ್ತೈತ್ರಿ.
ಏನ್ರ ಒಂದು ಮಾಡ್ತೀನಿ.
ಹಾ ಹಾ, ಹೋಗ್ಬರ್ರಿ.
ಕಲ್ಪನಾ.
ಬೀರಪ್ಪ, ಏ ಬೀರಪ್ಪ, ಏನು ಆ ಹುಡುಗಗ ಹಾರ್ಟ್ನಾಗ ಹೋಲ್ ಐತಂತ 3-4 ಲಕ್ಷ ರೂಪಾಯಿ ಖರ್ಚಾಕತೈತಿ.
ಏನ್ ಹೇಳಿದ್ರು ಕಲ್ಲಪ್ಪಗಳು?
ಹೆಂಗ್ ಮಾಡ್ಲೋ ಇದನ್ನ? ರೊಕ್ಕಿಲ್ಲ, ಬೆಳೆದದ್ದು ಬೆಳಿ ಬಂದಿಲ್ಲ, ಏನಿಲ್ಲ, ಏನ್ ಮಾಡ್ಲು? ನನ್ಗೊಂದು ತಿಳಿದಂಗ ಆಗೈತಿ.
ಕಲ್ಲಪ್ಪನ, ಯಾಕೆ ಯೋಚನೆ ಮಾಡ್ತಿ? ಇಂಥ ಕಷ್ಟ ಒಳಗೆ ನಾವು ಸಹಾಯ ಮಾಡ್ಲಾರ್ದ ಮತ್ತಾರು ಸಹಾಯ ಮಾಡ್ತಾರ? ಆಯ್ತು ನೋಡಿ, ಯೋಚನೆ ಮಾಡೋಣ ಬಾ.
ಆಯ್ತಪ್ಪ, ಏನ್ರ ಮಾಡಪ್ಪ ನೀನ.
ಎರಡನೇ ಸನ್ನಿವೇಶದಲ್ಲಿ ಒಂದು ಕಷ್ಟ ಆದ್ಮೇಲೆ ಇನ್ನೊಂದು ಕಷ್ಟ ರೈತನಿಗೆ ಹೆಂಗ ಬರ್ತಾವಂತೇಳಿ ಪ್ರಶ್ನೆ ಸಹ ನಡೀತಿರುವ ಪರಿಸ್ಥಿತಿ ಆಗೈತಿ. ನೆಕ್ಸ್ಟ್ ರೈತ ಇದಕ್ಕೆ ಹೆಂಗ ಪರಿಹಾರ ಕಂಡುಕೊತಾನ ಅಂತೇಳಿ ಮುಂದಿನ ಸನ್ನಿವೇಶದಲ್ಲಿ ನೋಡೋಣ.
ಲಿಂಗರಾಜ, ಏನ್ ನಿಂಗರಾಜ? ಹಾ, ಲಿಂಗರಾಜ, ಹೊರಗಿದ್ದೀರಪ್ಪ ನೀವಿಬ್ರು. ಲಿಂಗರಾಜ, ಅದು ರೋಡ್ ಸ್ಯಾಂಕ್ಷನ್ ಮಾಡಕಂತ ದುಡ್ಡು ಬಂದೈತ್ಲ, ಅದ್ರಲ್ಲಿ ಒಂದ್ ಮನಿ ಕಟ್ಸ್ಕೊಂಬಿಡಪ್ಪ ನೀ. ಹಾ, ಯಾರು ಹೇಳಕ್ ಹೋಗ್ಬೇಡ ಅವ್ರಿಗೆ ಮಾತ್ರ. ಹಾ.
ಹಲೋ ಕಲ್ಪನಾ, ರೊಕ್ಕರ ಎಲ್ಲಿ ಸಜ್ಜಾಗಕತ್ತಿಲ್ಲ. ನಮ್ಮ ಕ್ಷೇತ್ರದ MLA ಒಬ್ರು ಬಹಳ ಒಳ್ಳೆಯವರು ಅಂತ ಹೇಳ್ಯಾರ, ಇಂಥದಕ್ಕೆಲ್ಲಾನು ಸಹಾಯ ಮಾಡ್ತೀನಿ ಅಂತ ಹೇಳ್ಯಾರ. ಅವ್ರ ಹತ್ರ ಹೋಗಿ ಏನಾದ್ರು ಸಹಾಯ ಆಗತ್ತಂತ ಹೇಳಿ ಕೇಳಿ ಬರೋ ನಡೆಯಲ್ಲ ಹೋಗಿ.
ಅಷ್ಟು ದೊಡ್ಡ ಮಂದಿ ಕಡೆ ಯಾರಪ್ಪ ಅವ್ರು ನಮ್ಗೆ ಸಹಾಯ ಮಾಡ್ತಾರ?
ಇಲ್ಲ, ಅಲ್ಲಿದ್ರು ಪ್ಯೂನ್ ಗೊತ್ತದ, ನಾವು ಹೋಗಿ ಏನಾದ್ರು ಸಹಾಯ ಕೇಳೋನು, ಅವ್ರು ಹೋಗಿ ಭೇಟಿ ಮಾಡಿಸ್ತಾರೆ MLA ಅವ್ರನ್ನ.
ಆಯ್ತಲ್ಲಪ್ಪ, ನಡಿ ಹೋಗ್ಬರೋಣಪ್ಪ.
ಹಲೋ, ನಮಸ್ಕಾರ ರೀ ಸರ್.
ಹಾ, ಹೇಳ್ರಿ.
ನಾವು ಸ್ವಲ್ಪ MLA ಅವ್ರನ್ನ ಭೇಟಿ ಮಾಡ್ಬೇಕಾಗಿತ್ರಿ. ಅದಕ್ಕೆ
ಎಲ್ಲಾರು ಭೇಟಿ ಮಾಡ್ಬೇಕಾಗಿತ್ರಿ, ಪರ್ಮಿಷನ್ ಬೇಕ್ರಿ.
ಇಲ್ಲಿ ಬಡವರಿದೇವ, ಸ್ವಲ್ಪ ಸಹಾಯ ಆಗ್ಬೇಕಾಗಿತ್ತು. ಅದ್ರ ಸಲುವಾಗಿ ಅವ್ರನ್ನ ಭೇಟಿ ಮಾಡ ಸರ್.
ಒಂದ್ ನಿಮಿಷ ನಿಲ್ರಿ, ಕೇಳಿ ಬರ್ತೇನ್ರಿ. ಓ ಬೇ ಅವ್ರ, ನಿಮ್ MLA ಅವ್ರ ಭೇಟಿ ಆಗ್ಲಾಕ ಜನ ಬಂದಾರಿ ಹೊರಗ.
ಒಂದು ಸ್ವಲ್ಪ ಕೇಳಿದಾಗ ಏನಮ್ಮ? ಆಯ್ತು, ನಾ ಒಂದು ಸ್ವಲ್ಪ ಮತಕ್ಷೇತ್ರದ ಜನರು ಬಂದು ಅದಕ್ಕೆ ಸಮಸ್ಯೆ ತಗೊಂಡೆ ಒಂದು ಸ್ವಲ್ಪ ಮಾತಾಡ್ಬಿಡ್ತೇನೆ. ಕರ್ಕೊಂಡ್ ಬಾರಪ್ಪ ಅವ್ರನ್ನ. ಮೇಡಮ್ ಅವ್ರದ್ದು 5 ನಿಮಿಷ ಮೀಟಿಂಗ್ ಐತಂತ ಮತ್ತೆ ಹೋಗ್ಬೇಕಂತ ಲಗೂಟ ಬಂದು ಭೇಟಿಯಾಗಂತ.
ಸರ, 5 ನಿಮಿಷ, ಕಾಕಾರ, 5 ನಿಮಿಷ ಟೈಮ್ ಐತೈತ್ರಿ, ಜಲ್ದಿ ಬಂದು ಹೋಗ್ಬೇಕಂತ್ರಿ.
ಆಯ್ತು.
ನಮಸ್ಕಾರ ರೀ ಮೇಡಮ್.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಹೇಳ್ರಪ್ಪ, ಯಾವ್ರವ್ರು?
ನಾವು ಇಲ್ಲೇ ಮನವಾಡದವ್ರು ಇದೀವಿ.
ಇದು ನಮ್ಮ ಮತಕ್ಷೇತ್ರ ಏನಪ್ಪ?
ಹೌದು ಹೌದ್ರಿ ಮೇಡಮ್, ನಮ್ಮ ಕ್ಷೇತ್ರ ಮೇಡಮ್.
ಇವ್ರ ಊರಿಂದ ಎಷ್ಟು ಓಟ್ ಬಿದ್ದಾವ ನಮ್ಗ?
ಅಂದ್ರು ಮೇಡಮ್ ಒಂದು ಸ್ವಲ್ಪ ಕಡಿಮೆನೇ ಆಗ್ಯಾವ ಮೇಡಮ್, ಅವು ಒಂದು ಸ್ವಲ್ಪ ಕಡಿಮೆ ಆಗ್ಯಾವ ಮೇಡಮ್.
ಯಾಕಪ್ಪ, ನಿಮ್ ಊರಿಂದ ಓಟ್ ಕಮ್ಮಿ ಬಿದ್ದಾವ ನಮ್ಗ?
ಊರಿಂದ ಏನು ಗೊತ್ತಿಲ್ರಿ, ನಾವು ನಮ್ಮ ಮನೆ ಮಂದಿ ಎಲ್ಲ ನಿಮ್ಗೆ ಓಟ್ ಹಾಕ್ತೀರಿ. 2 ವರ್ಷ 2 ಸರಿ ಹಾಕ್ರಿ ಈಗ.
ಹಾ, ಇಂಥ ಪೂಜರ್ ಮಾತು ಬಿಡ್ರಿ ತಮ್ಮ. ಓ ಬರ್ತೀರಿ ಬರ್ತೀರಿ, 5,000 ರೂಪಾಯಿ ಓಟಿಗೆ ರೊಕ್ಕ ಕೇಳ್ತೀರಿ, ಓಟ್ ಆದ ಈ ನಮೂನೆ ಮಾಡ್ತೀರಿ.
ಇಲ್ರಿ, ಓಟ್ ನಿಮ್ಗೆ ಹಾಕ್ತೀರಿ.
ಈಗ ಏನ್ ಹೇಳ್ರಪ್ಪ, ನಿಮ್ದೇನ್ ಸಮಸ್ಯೆ?
ನಮ್ಗೆ ದೋಸ್ತನ ಮಗಗ ಆರಾಮ್ ಇದ್ದಿದ್ದಿಲ್ರಿ, ಅದಕ್ಕೆ ನಿಮ್ಮಿಂದ ಏನಾದ್ರೂ ಸಹಾಯ ಆಗತ್ತಂತ ಹೇಳಿ ನಿಮ್ಮ ಹತ್ರ ಬಂದಿದ್ದೇವ್ರಿ.
ಅವ್ನು ಸ್ವಲ್ಪ
ಒಬ್ಬ ಮಗ ಅದಾನ್ರಿ, ಒಬ್ಬ ಮಗ ಅದಾನ್ರಿ. ಮಗನಿಗೆ ಹಾರ್ಟ್ನಾಗ ಹೋಲ್ ಆಗಿತ್ತ. ಡಾಕ್ಟರ್ ಒಂದ್ 3 ಲಕ್ಷ ರೂಪಾಯಿ ಖರ್ಚಾಕತೈತಿ ಹೇಳ್ರಿ. ಒಂದ್ ಸ್ವಲ್ಪ ನೀವೇನ್ರಿ ಸಹಾಯ ಮಾಡ್ರೆ ಅನುಕೂಲ ಆಕೈತ್ರಿ ಭಾಳ ರೀ.
3 ಲಕ್ಷ ಖರ್ಚಾಗುತ್ತಂತ? ಎಷ್ಟೈತಪ್ಪ ನಿಮ್ ಹೊಲ?
4 ಎಕರೆ ಹೊಲ ಐತ್ರಿ.
4 ಎಕರೆ ಹೊಲ. ನೋಡೋಣ ತಗೋ, ಸದ್ದ ನನ್ನ ಮೀಟಿಂಗ್ ಐತಿ. ಸೊ ನಿಮ್ಗೆ
ಹಂಗ ಹಂಗ ಮಾಡ್ಬ್ಯಾಡ್ರಿ.
ಏ ಮೇಡಮ್ ಅವ್ರಿಗೆ ಮೀಟಿಂಗ್ ಐತಿ, ನೆಕ್ಸ್ಟ್ ಟೈಮ್ ಬಂದಾಗ ಬೇಕಾದ್ರೆ ಮಾಡಿ ಪರ್ಸನಲ್ ಸೆಕ್ರೆಟರಿ.
ಕಾಕಾರ, MLA ಬಗ್ಗೆ ಹೇಳ್ತೀನಿ ತೋರಿ. ಅವ್ರ ಆಟ ಒಳ್ಳೆ ಮನುಷ್ಯರಲ್ರಿ. ನಿಮ್ಗ ಅವ್ರೇನ ಹೆಲ್ಪ್ ಮಾಡಂಗಿಲ್ರಿ. ಅವ್ರು ಭಾಳ ಕುಸಲ್ ಮಂದಿ ಇದಾರಿ. ಹಾ, ಅದಕ್ಕಾಗಿ ನೀವು ಊರ ಮ್ಯಾಗ ಆಸೆ ಇಟ್ಕೊಳಕ್ ಹೋಗ್ಬೇಡ್ರಿ, ಬೇರೆ ಕಡೆ ನೋಡ್ಕೋರಿ. ನಾ ನಿಮ್ಗ ಇರ್ಲಿ ಅಂತ ಹೇಳಿ ಒಂದು ಪರ್ಸನಲ್ ಅಂದ್ರ ನಿಮ್ಗೆ ವಿಶೇಷ ಮನವಿ ಹೇಳಾಕತ್ತೀನ್ರಿ.
ನಮ್ಮ ದೋಸ್ತ ಕರ್ಕೊಂಡ್ ಬಂದಿದ್ರು, ಅದಕ್ಕೆ ಬಂದಿದ್ರಿ. MLA ನಿಂತಾರ, ನಾವ್ ಯಾಕೆ ಅವ್ರಿಗೆ ಓಟ್ ಹಾಕಿದ್ವಿ ನೋಡ್ರಿ.
ಇಲ್ಲ ಬಾ ಕಲ್ಲಪ್ಪ, ನಾ ಈ ರಾಜಕೀಯ ಮಂದಿನೇ ಇದೆ. ವೋಟ್ ಇರುತ್ತನ ಆಟ ನಮ್ಮ ಹದ ಇರ್ತೈತಿ ಇವ್ರಿಗೆ. ನಮ್ಮ ವೋಟ್ ಹಾಕ್ಸೋದ್ರಿಂದ ಅವ್ರ್ಯಾರು ನಾವು ರೈತರಿಗೆ ಯಾರು ಕಿಮ್ಮತ್ತೆ ಇಲ್ದಂಗ ಆಗ್ಬಿಟ್ಟೈತಿ. ಬಾ, ಬೇರೆ ಎಲ್ಲಾದ್ರೂ ಹೋಗಿ ಸಾಲ ಕೇಳೋಣ.
ನೋಡ್ರಿ, ಸಮಾಜದಾಗ ಒಂದ್ ಮಾತು ಏನಂತಂದ್ರ, ಒಂದ್ ಎಮ್ಮಿಯಿಂದ ಅಡ್ಡಾಡ್ರಿ, ನಿಮ್ ಬಾಳ್ ಬಂಗಾರ ಆತತಿ. ಯಾ MLA ಇಂದ ಬೆನ್ನ ಹತ್ತಿರ ತಗೋರಿ, ನಿಮ್ಮ ಬಾಳ ಸತ್ರು ಉದ್ಧಾರ ಆಗಿಲ್ಲ. ಹೌದ್ರಿ? ನೆಕ್ಸ್ಟ್ ಏನ್ ಮಾಡ್ತಾರ ರೈತರ ಅಂತ ಹೇಳಿ ನೋಡೋಣ.
ಹಲೋ, ನಮ್ಮ ಸ್ನೇಹಿತನ ಮಗಗ ಆರಾಮಿಲ್ಲ, ಮತ್ತ ಅವನ ಮಗಳಿಗೆ ಫೀಸ್ನು ಕಟ್ಟೋದೈತಿ, ಅವ್ನಿಗೆ ಏನಾದ್ರೂ ಸಹಾಯ ಮಾಡ್ಬೇಕಲ್ಲ. ಕಲ್ಪನಾ, ಓ ಕಲ್ಪನಾ, ಬಾ, ಒಂದ್ ಸ್ವಲ್ಪ ಮಾತಾಡ್ಬೇಕಿತ್ತ.
ಏನಪ್ಪ ಬೀರಪ್ಪ, ಏನಾತಪ್ಪ?
ರೊಕ್ಕರ MLA ಹತ್ರನೂ ಸಜ್ಜಾಗ್ಲಿಲ್ಲ, ಮತ್ತೆ ಎಲ್ಲಿ ಹೊರಗೂ ಯಾರು ನಮ್ಗೆ ಸಾಲ ಕೊಡತ್ತಿಲ್ಲ. ಹೊಲದ ಕಾಗದ ಪತ್ರ ಅದಾವ ನಿನ್ನ ಹತ್ರ?
ಹೊಲದ ಕಾಗದ ಪತ್ರ ಅಟ್ಟ ಅದಾವಪ್ಪ. 4 ಎಕರೆ ಅದ್ರೊಳಗು 2 ಎಕರೆ ಕಿನಾಲ ಆಗ್ಬಿಟ್ಟೈತಿ, ಅದಕ್ಕೂ ರೊಕ್ಕ ಬಂದಿಲ್ಲ ಏನಿಲ್ಲ.
ನನಗೊಬ್ರು ಪರಿಚಯ ಇದ್ದವ್ರು ಅದಾರ, ಅಲ್ಲಿ ಹೋಗಿ ಹೊಲದ ಮ್ಯಾಗ ಸಾಲ ಕೇಳೋನ್ ಬಾಲ, ಹೋಗೋನ್ ಬ್ಯಾಂಕಿಗೆ ಹೋಗಿ ಭೇಟಿ ಆಗೋಣ.
ಒಂದ ಮಿನಿಟ್ ತಡಿ, ಹಂಗಾರ ಕಾಗದ ಪತ್ರ ತಗೊಂಡ್ಬರ್ತೀನಿ ಹೋಗಿ.
ಹಾ, ಆಯ್ತು.
ವೀರಪ್ಪ, ಇವ ನೋಡಪ್ಪ ಕಾಗದ ಪತ್ರ.
ಇದ್ರೊಳಗೆ ಹೊಲದ ಉತ್ತಾರಿ ಅದು ಎಲ್ಲ ಅದಾವಲ್ಲ?
ಎಲ್ಲ ಅದಾವ ಅದ್ರೊಳಗೆ, ನೋಡಿ ನೀನು, ನಂಗೇನು ತಿಳಿಯಂಗಿಲ್ಲ.
ಹಾ, ಆಯ್ತು, ಹೋಗಿ ಬ್ಯಾಂಕಿಗೆ ಭೇಟಿ ಆಗಿ ಬರೋಣ. ಮೇಡಮ್ ರೇ, ನಮಗ ಬ್ಯಾಂಕ್ನಾಗ ಸಾಲ ಬೇಕಾಗಿತ್ರಿ ಹೊಲದ ಮ್ಯಾಗ.
ಹೌದಾ, ನಿಮ್ ಡಾಕ್ಯುಮೆಂಟ್ಸ್ ಕೊಡು. ಹೌದಾ, ನಿಮ್ ಡಾಕ್ಯುಮೆಂಟ್ಸ್ ಎಲ್ಲ ನೋಡಿದಾಗ ನಿಮ್ಗೆ ಸಾಲ ಕೊಡಕ್ ಆಗುದಿಲ್ಲ. ಆದ್ರೂ ನಿಮ್ಮ ಸಮಸ್ಯೆಗಳನ್ನ ನೋಡಿ ನಾನು ಕೊಡ್ತೀನಿ. ನಿಮ್ಮ ಸ್ನೇಹಿತ ಕರ್ಕೊಂಡ್ ಬರ್ರಿ.
ಸಾಲ ಕೊಡ್ತೀನಿ ಅಂದ.
ಆಯ್ತ್ರಿ, ನಿಮ್ ಸ್ನೇಹಿತ ಎಲ್ಲ ತಗೊಂಡ್ ಬಂದಿದ್ದ ಡಾಕ್ಯುಮೆಂಟ್ಸ್ ಎಲ್ಲ ನೋಡಿ ಕರೆಕ್ಟ್ ಅದಾವು. ನಿಮ್ ಸಾಲ 4 ಲಕ್ಷ ಸ್ಯಾಂಕ್ಷನ್ ಮಾಡ್ತೀನಿ. ಆದ್ರ ಬ್ಯಾಂಕಿನ ರೂಲ್ಸ್ ಎಲ್ಲ ಫಾಲೋ ಮಾಡ್ಬೇಕು. ಒಂದ್ ವೇಳೆ ಫಾಲೋ ಮಾಡ್ಲಿಲ್ಲ ಅಂತಂದ್ರೆ ನಿಮ್ಮ ಮನಿ ಆಸ್ತಿ ಎಲ್ಲ ಜಪ್ತಿ ಮಾಡ್ಲಾಗ್ತೈತಿ. ಆಯ್ತು, ನಿಮ್ಗೆ ಈಗ ನಾ ಚೆಕ್ ಬರ್ದು ಕೊಡ್ತೀನಿ, ಅಲ್ಲಿ ಕೌಂಟರ್ದಾಗ ಹೋಗಿ ಅಮೌಂಟ್.
ಕಲ್ಪನಾ, ರೊಕ್ಕ ಅದು ಕೊಟ್ಟಾರ ಇವರು. ಮಗನ ದವಾಖಾನಿಗೆ ತೋರಿಸು, ಮಗಳ ಸಾಲಿ ಫೀ ಕಟ್ಟು, ನಂದು ಸ್ವಲ್ಪ ಕೆಲಸ ಐತಿ, ಹೋಗಿ ಬರ್ತೀನಿ ನಾನು.
ಅಲ್ಲೋ ಬೀರಪ್ಪ, ಇದೇನು ಕಾಗದ ಕೊಟ್ಟಾರ, ರೊಕ್ಕ ಎಲ್ಲಿದಾವು?
ಇಲ್ಲ, ನಾ ಚೆಕ್ ಐತಿ, ಅಲ್ಲಿ ರೊಕ್ಕ ಕೊಡ್ತಾರ, ತಗೊಳಕತ್ತೀನಿ.
ದವಾಖಾನೆ ಕೊಡ್ಲೇನ?
ಇಲ್ಲ ಇಲ್ಲ, ಬ್ಯಾಂಕ್ನಾಗ ಕೊಡು, ರೊಕ್ಕ ಕೊಡ್ತಾರ.
ಹೌದಾ, ಆಯ್ತು.
ಈಗ ರೊಕ್ಕ ಅಂತೂ ಬ್ಯಾಂಕ್ನ ಹೆಂಗೋ ತಗೊಂಡ್ರ ಅವರು. ಇದಾದ ಹಲವು ದಿನಗಳ ನಂತರ, ಒಂದ್ ತಿಂಗಳಾದ ನಂತರ ಏನಾಗ್ತದೆ ಅಂತ ಹೇಳಿ ಈ ಸಿಚುವೇಶನ್ ಅಲ್ಲಿ ನೋಡೋಣ.
ಓ ಕಾಕಾರ,
ಹೇಳ್ರಿ.
ನೀವಂದ್ರಿ ಕಲ್ಪಣ ಬ್ಯಾಂಕಿಂದ ನಿಮ್ಗ ನೋಟಿಸ್ ಬಂದದ್ರಿ.
ಹಾ ರೀ, ನಾವ ಏನಾತ್ರಿ? ಏನಂತೈತ್ರಿ?
ನೀವು ಬ್ಯಾಂಕ್ನಾಗ ಸಾಲ ತಗೊಂಡ್ರಿ, ನೀವು ಸಾಲ ಕಟ್ಟಿಲ್ಲ ಅಂತ ನಿಮ್ಮ ಆಸ್ತಿ ಜಪ್ತಿ ಮಾಡಕ್ ಹೇಳ್ಯಾರಿ 2 ದಿನದಾಗ.
ಇಲ್ರಿ, ಕಟ್ತೀರಿ ಸಾಹೇಬ್ರ, ಹಂಗ್ಯಾಕ್ ಮಾಡ್ತೀರಿ?
ಇಲ್ಲಲ್ರಿ, ನೀವು ಹೋಗಿ ಬ್ಯಾಂಕಿಗೆ ಭೇಟಿ ಆಗ್ರಿ, ನಮ್ ಕಡೆ ಏನೂ ಇಲ್ರಿ. ನೋಟಿಸ್ ಕೊಡೋದ ಕೊಟ್ಟಿದ್ದೆ, ಮುಗೀತ್ರಿ.
ಏ ಮುಂದ್ ಹಂಗೆ ಹಾಡ ಹಾಡ ಮೇಲೆ.
ಅಯ್ಯೋ ದೇವ್ರ, ಏನ್ ಮಾಡ್ಲಿಪ್ಪ, ಮಳಿ ಇಲ್ಲ, ಬರಗಾಲ ಬರಕ್ ಬಿದ್ದೈತಿ, ಬ್ಯಾಂಕಿನ ಸಾಲ ಕಟ್ಟಕ್ ಆಗಲ್ದಾಗೈತಿ.
ಐಶು, ನಾವ್ ಇಲ್ಲಿ ಮುಂದ್ ಹಾಡ ಹಾಡ್ತೀವಿ, ಹಿಂದವ್ರು ಹಂಗೆ ಮಾಡಿದ್ರ ಅಂದ್ರ
ಈ ಕಡೆ ಮಗಳ ಸಾಲಿ ಫೀಸ್ ಕಟ್ಟಿಕಿಸಿಂದ ಮಗಗೂ ಆರಾಮಿಲ್ಲ. ಏನ್ ಮಾಡ್ಲಿಪ್ಪ, ರೈತನ ಬಾಳ ಹಿಂಗಾನು, ಬರಗಾಲ ಇದ್ರೆ ಏನ್ ಮಾಡೋದಪ್ಪ? ಇದಕ್ಕೇನ್ ಪರಿಹಾರನೇ ಇಲ್ಲನ? ಏನ್ ಮಾಡೋದು? ಇದಕ್ಕ ಸಾಯೋದು ಒಂದೇ ಪರಿಹಾರ. ಹಂಗಾರೆ ನಾನಾ ಸತ್ ಬಿಡ್ತೀನಿ, ನನ್ನ ಮಕ್ಕಳು ಹೆಂಡ್ತಿಯರ ಆರಾಮಿರ್ತಾರ, ನಾನಾ ಸತ್ ಬಿಡ್ತೀನಪ್ಪ.
ಕೊಡಲ್ಲ. ಏ ಸರಿ ಸರಿ, ಬರ್ರಿ ಬರ್ರಿ. ಏ ಬಸ್ ಹೋಗ್ ಹೋಗು, ನೀ ಹೋಗ್ ಹೇಳು. ಹೋರ್ರೆ ಹೋಗು ಹೋಗು. ಹೇಳ್ ವಾಣಿ, ವಾಣಿ ಹೇಳು.
ನಾವು ಇಲ್ಲಿವರೆಗೂ ಒಬ್ಬ ರೈತನ ಮೇಲೆ ಆಗುವಂತ ಹಲ್ಲೆ, ಶೋಷಣೆಗಳನ್ನ ಮತ್ತು ದೌರ್ಜನ್ಯಗಳನ್ನ ಒಂದು ಕಿರುನಾಟಕದ ಮೂಲಕ ನೋಡಿದೇವಿ. ಇಲ್ಲಿ ಮೊದಲು ಏನ್ ತಿಳಿದು ಬರುತ್ತಂದ್ರ, ಶಿಕ್ಷಣ ಪಡೆದಂತ ಉನ್ನತ ಹುದ್ದೆಯಲ್ಲಿರುವಂತ ವ್ಯಕ್ತಿಗಳಿಂದ ಏನಾಗುತ್ತಪ್ಪ ಅಂದ್ರೆ ರೈತರ ಮೇಲೆ ದೌರ್ಜನ್ಯ ಆಗುತ್ತ. ಇದನ್ನ ಮೇನ್ ತಡೆಗಟ್ಟಬೇಕಪ್ಪ ಅಂದ್ರ ಶಿಕ್ಷಣ. ಶಿಕ್ಷಣದಲ್ಲಿ ಬರೀ ಕೇವಲ ಹಣ ಗಳಿಸುವ ಉದ್ದೇಶದಿಂದ ಮಾತ್ರ ಶಿಕ್ಷಣ ಪಡೆಯೋದಲ್ಲ ರೀ. ನಾವು ಶಿಕ್ಷಣದಲ್ಲಿ ಮಾನವೀಯ ಮೌಲ್ಯಗಳನ್ನ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಬೆಳೆಸಿದ್ದೆ ಆದ್ರ ಸಮಾಜದಲ್ಲಿ ನಡೆಯುವಂತ ಈ ಎಲ್ಲಾ ಅಹಿತಕರ ಘಟನೆಗಳನ್ನ ಏನ್ ಮಾಡ್ಬೋದ್ರಿ, ಬುಡ ಸಮೇತ ಕಿತ್ತಾಕ್ಬೋದು.
ಏ ಹಾಡ ಹಾಡು. ಇದು ಹಿಡಿದು
ನಮ್ಮ ದೇಶದ ಬೆನ್ನೆಲುಬು ರೈತ ಅಂತ ಹೇಳ್ತೀವಿ. ಅದರ ಅನ್ಕೊಂಡಂಗೆ ಏನ್ ಮಾಡ್ಬೇಕ್ರಿ, ನಾವು ದಿನವಿಡೀ ಅದನ್ನ ಪಾಲಿಸ್ಬೇಕು. ಒಬ್ಬ ರೈತನಿಗೆ ಸಿಗುವಂತ ಗೌರವವನ್ನು ಕೊಡ್ಬೇಕು. ಅವನ ಬೆಳೆಯುವಂತ ಬೆಳೆಗಳಿಗೆ ಏನ್ ಮಾಡ್ಬೇಕ್ರಿ, ನಾವು ಯಾವತ್ತು ಚಿರಋಣಿಯಾಗಿರ್ಬೇಕಂತ ಹೇಳ್ತೀವಿ. Thank you.
ನೇಗಿಲ ಯೋಗಿ.
ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ, ನೇಗಿಲ ಹಿಡಿದ ಹೊಲಗಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ, ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವಿಗೆ ಪರಸಾಧನವು. ಕಷ್ಟದೊಳನ್ನವ ದುಡಿವನೆ ತ್ಯಾಗಿ, ಸೃಷ್ಟಿಯ ನಿಯಮಗಳವನೇ ತೂಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಲೋಕದೊಳೇನೇ ನಡೆಯುತ್ತಲಿರಲಿ ತನ್ನೀ ಕಾರ್ಯವ ಬಿಡದೆಂದು. ರಾಜ್ಯಗಳು ರಾಜ್ಯಗಳಲ್ಲಿ ಹಾರಲಿ ಗದ್ದುಗೆ ಮುಕುಟಗಳು. ರಾಜ್ಯಗಳು ರಾಜ್ಯಗಳಲ್ಲಿ ಹಾರಲಿ ಗದ್ದುಗೆ ಮುಕುಟಗಳು. ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳುವುದನ್ನು ಬಿಡುವುದೇ ಇಲ್ಲ, ಬಿತ್ತುಳುವುದನ್ನು ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಯಾರು ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವನೀಯುವನು. ಹೆಸರನ್ನು ಬಯಸದೆ ಅತಿ ಸುಖ ಕೆಡಿಸದೆ ದುಡಿಯುವನು ಗೌರವ ಕಾಸಿಸದೆ. ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ನೇಗಿಲ ಹಿಡಿದ ಹೊಲಗಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.